ಇವಾಗ ತಾನೇ ಬೆಟ್ಟದ ಭೈರವೇಶ್ವರ ರೀಚ್ ಆದ್ವಿ.
ಆಯ್ ಅಲ್ಲಿ ನೋಡವಲ್ಲಿ ಇವನ್ ತೋರ್ಸು first.
Hi, hello, welcome back to our YouTube channel. Hi ಮಾಡಿ ಸರ್, ಶೂ ಹಾಕೋತೀನಿ ಬಾ. ಹ್ಮ್? ನಾವಿವಾಗ ಆ್ಯನಿವರ್ಸರಿ ಸ್ಪೆಷಲ್ ಹೊರಗಡೆ ಹೋಗ್ತಾ ಇದ್ದೀವಿ. ಎಲ್ಲಿ ಹೋಗ್ತೀವಿ ಅಂತ ತೋರಿಸ್ತೀನಿ. ತಮ್ಲೈನಲ್ಲಿ ನೋಡಿರ್ತೀರ. ಸೊ ಟೆಂಪಲ್ಗೆ ಹೋಗಿ, ಈಗ ಹೋಗೇ ಇಲ್ಲ ಅಲ್ಲಿಗೆ. ಅಲ್ಲಿಗೆ ಹೋಗಿ ಅಲ್ಲಿಂದ ಎಲ್ಲಿ ಹೋಗ್ತೀನಿ ಅಂತ ತೋರಿಸ್ತೀನಿ. ಅದಕ್ಕಿಂತ ಮುಂಚೆ ಇನ್ನೂ ನನ್ನ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಲಡ್ಡು ಸ್ವಲ್ಪ ಬೇಗ ಹೊರಡಬೇಕಾಗಿತ್ತು, ಆದರೆ ಸೊ ನಾವು ಲೇಟಾಗಾಯಿತು.
ರೆಡಿನಾ?
ಸ್ವಲ್ಪ ಒಂದು ಅರ್ಧ ಗಂಟೆ ಹೆಚ್ಚು ಕಮ್ಮಿ ಆಯಿತು. ನನ್ನ ಫ್ರೆಂಡ್ ಬೇರೆ ಅಲ್ಲಿ ಕಾಯ್ತಿದ್ದಾಳೆ.
ಒಳ್ಳೆದ ಪ್ಯಾಕ್.
ನಾವೆಲ್ಲ ಬ್ಯಾಗ್ಸ್ನು ಡಿಕ್ಕಿಗೆ ಹಾಕ್ಕೊಂಡು ಹೊರಟಿದ್ದೀವಿ. ಈಗ ನಮ್ಮ ರೋಡ್ ಹತ್ರ ಬೇರೆ ರೋಡ್ ರೆಡಿ ಮಾಡ್ತಿದ್ದಾರೆ.
ಬನ್ನಿ ಬನ್ನಿ, ನಡೀರಿ ಅತ್ತಿ.
ನಾವು ಗಾಡಿ ರಿವರ್ಸ್ ತೆಗೆಯೋದೆ ಸ್ವಲ್ಪ ಲೇಟ್ ಆಯಿತು.
ಏನು ಪಾಪದು
ಸೊ ಹಂಗೂ ಲಡ್ಡುನ ಕರ್ಕೊಂಡು ಪುಟ್ಟಿ ಬಂದ್ಲು.
ಹತ್ತತ್ತು ಬೇಗ ಹೋಗೋಣ.
ಈಗ ಹೊರಡಬೇಕು, ಹೊರಟಿದ್ದೀವಿ. ಅಮ್ಮ ಬಾಯ್ ಮಾಡೋಕ್ಕೆ ಬಂದಿದ್ದಾರೆ ಲಡ್ಡುಗೆ.
ಹೋಗ್ತೀರಾ ಮಮ್ಮಿ ಹತ್ರ?
ಸೊ ಲಡ್ಡು ಗೊತ್ತಾಗ್ಬಿಟ್ಟೈತೆ ಈಗ ಇವರೆಲ್ಲ ಹೊರಡ್ತವ್ರೆ ಅಂತ. ಅಮ್ಮನ ಹತ್ರ ಕರೆದ್ರು ಹೋಗ್ತಾನೆ ಇರಲಿಲ್ಲ. ಹಾಗೆ ಅಮ್ಮ ಬಾಯ್ ಮಾಡಿ ಕಳಿಸಿದ್ರು.
ಗೊತ್ತಾಗ್ಬಿಟ್ಟೈತೆ, ಎಲ್ಲ ಹೋಗ್ತಾರೆ ಪಪ್ಪ ಮಮ್ಮ ಅಂತ.
ಹಾಗೆ ಅಂದವೇ ನನ್ನ ಫ್ರೆಂಡ್ನು ಕೂಡ ಕರ್ಕೊಂಡು ಹೋಗ್ತಾ ಇದ್ದೀವಿ.
ಬಾಯ್ ಬಾಯ್, ನಡಿ ಹೊರಡೋಣ.
ನನ್ನ ಫ್ರೆಂಡ್ ಬಂದಿದ್ಲು ಮೊದಲೇ, ನಾವು ಸ್ವಲ್ಪ ಲೇಟ್ ಆಯಿತು. ಈಗ ಅವಳನ್ನ ಪಿಕ್ ಮಾಡಿಕೊಂಡು ಹೋಗ್ತೀವಿ. ಡೈರೆಕ್ಟ್ ನಾವು ನೆಕ್ಸ್ಟ್ ಹೋಗೋದೆ ಬೆಟ್ಟದ ಭೈರವ. ಬ್ರೇಕ್ಫಾಸ್ಟ್ ಯಾರೂ ಮಾಡಿರಲಿಲ್ಲ, ತಿಂಡಿ ಯಾರೂ ಮಾಡದೇ ಇರೋದ್ರಿಂದ ಹೊಳೆ ನರಸೀಪುರದಲ್ಲಿ ತಿಂಡಿ ಮಾಡೋಣ ಅಂತ ಸ್ಟಾಪ್ ಮಾಡ್ಕೊಂಡು ಬಂದ್ವಿ. ಅವರು ತಿಂಡಿ ಕೊಡೋವರೆಗೂ ಹೀಗೆ ಲಡ್ಡುದಿರುತ್ತಲ್ಲ ತೀಟ್ಲೆಗಳು, ಅವನ್ನ ಇವಾಗ ಕಂಟ್ರೋಲ್ ಮಾಡೋದು ಕಷ್ಟ. ಮಕ್ಕಳು ದಿನ ದಿನ ಬೆಳೀತಾ ಬೆಳೀತಾ ಎಷ್ಟು ಆಟ ಆಡ್ತಾರಲ್ಲ, ಒಂಥರ ಖುಷಿಯಾಗುತ್ತೆ. ಅವನಿಗೆ ಅವರಪ್ಪನಿಗೆ ಹೊಡೆಯೋದು. ಆ್ಯಕ್ಚುಲಿ ಬಾಂಡಿಂಗ್ ನನಗಿಂತ ಅವರಪ್ಪನ ಜೊತೆ ಜಾಸ್ತಿ ಇದೆ. ಅವನಿಗೆ ನಾನು ಬೇಕು, ಬಟ್ ಅವರಪ್ಪನ ಚೆನ್ನಾಗಿ ಆಟ ಆಡ್ತಾನೆ. ಅವರಪ್ಪನ ಹತ್ರ ತುಂಬ ಚೆನ್ನಾಗಿ ಅಡ್ಜಸ್ಟ್ ಆಗಿದ್ದಾನೆ. ಒಂಥರ ಖುಷಿ ಆಗುತ್ತೆ ಅದನ್ನು ನೋಡೋದಕ್ಕೆ. ಈಗ ನೋಡಿ ಹೆಂಗೆ ಆಡ್ತಿದ್ದಾನೆ ಅಂತ. ನಾವಲ್ಲಿ ಏನೂ ತಿಂಡಿ ಅಷ್ಟು ಇಷ್ಟ ಆಗಲಿಲ್ಲ, ಪೂರಿ ತಿನ್ನಬಾರ್ದು ಅಂತ ತಿನ್ನಲಿಲ್ಲ. ಸೊ ಇಡ್ಲಿ ಬಾತ್ ತೊಗೊಂಡಿದ್ವಿ. ಪಲಾವ್ ನಮಗೇನು ಇಷ್ಟನೇ ಆಗಲಿಲ್ಲ. ನನಗಂತೂ ಒಂಚೂರು ಹೊಟ್ಟೆನೇ ತುಂಬಲಿಲ್ಲ. ಪರವಾಗಿಲ್ಲ, ಯಾಕಂದರೆ ಹಸುವಿತ್ತಲ್ವ, ಸ್ವಲ್ಪ ಬೇಗ ಎದ್ದಿರೋದ್ರಿಂದ ಹಸುವಾಗುತ್ತೆ ಅಂತ ಅಲ್ಲಿ ತಿಂಡಿ ಮುಗಿಸ್ಕೊಂಡು ಎಲ್ಲೂ ಸ್ಟಾಪ್ ಕೊಡೋದು ಬೇಡ ಅಂತ ಡೈರೆಕ್ಟು ಬೆಟ್ಟದ ಭೈರವಾಗೆ ಹೋಗೋಣ ಅಂತ ಹೋಗ್ತಾ ಇದ್ದೀವಿ.
ಲಡ್ಡು ಮಲ್ಗೆ ಇರಲಿಲ್ಲ, ಎದ್ದಿದ್ದ. ಕ್ರಾಸಿಂಗಲ್ಲಂತೂ ಆ ಕಡೆ ಈ ಕಡೆ ಆಟ ಆಡ್ತಾ ಇದ್ವಿ. ಅದನ್ನು ಲಡ್ಡುನೂ ಎಂಜಾಯ್ ಮಾಡ್ತಾ ಇದ್ದ, ಲಡ್ಡು ಜೊತೆಗೆ ನಾವು ಕೂಡ ಎಂಜಾಯ್ ಮಾಡ್ತಾ ಇದ್ವಿ. ಸಾಂಗ್ ಹೇಳ್ಕೊಂಡು ಹಾಗೇನೆ ಒಂದೊಂದು ಈ ಕಡೆ ಹೋದರೆ ಹಿಂಗೆ ನಗ್ತಿದ್ದ, ಆ ಕಡೆ ಹೋದರೆ ಆಗ ನಗ್ತಿದ್ದ. ಅವನಿಗೇನೋ ಒಂಥರ ಖುಷಿ. ಆ್ಯಕ್ಚುಲಿ ನಮ್ಮ ಲಡ್ಡುಗೆ ಟ್ರಾವೆಲಿಂಗ್ ಅಂದರೆ ತುಂಬ ಇಷ್ಟ. ಟ್ರಾವೆಲಿಂಗ್ ತುಂಬ ಎಂಜಾಯ್ ಮಾಡ್ತಾನೆ, ಕಿರಿಕಿರಿ ಏನೂ ಮಾಡಲ್ಲ, ಆರಾಮಾಗಿರ್ತಾನೆ. ಅದೇ ಖುಷಿ. ನಾವು ನೆಕ್ಸ್ಟು ಏನೋ ರೀಚ್ ಆಗಬೇಕು. ಆ ವ್ಯೂ ನೋಡೋದಕ್ಕೆ ತುಂಬ ಚೆನ್ನಾಗಿತ್ತು. ನಾನು ಸ್ವಲ್ಪ ವೀಡಿಯೋ ಮಾಡಿಕೊಂಡೆ, ಸ್ಟೋರೇಜ್ ಇರಲಿಲ್ಲ ಅಂತ. ವ್ಯೂ ಮಾತ್ರ ಸಖತ್ತಾಗಿತ್ತು.
ಇವಾಗ ತಾನೇ ಬೆಟ್ಟದ ಭೈರವೇಶ್ವರ ರೀಚ್ ಆದ್ವಿ. ಲಡ್ಡು ಫಸ್ಟ್ ಟೈಮ್ ತುಂಬ ದಿನದಿಂದ ಅನ್ಕೋತಾ ಇದ್ವಿ ಬರಬೇಕು ಅಂತ, ಬರೋಕ್ಕೆ ಆಗಿರಲಿಲ್ಲ.
ಇಲ್ಲ ಚೋಟು.
ಸೊ ಇವತ್ತು ಬಂದ್ವಿ. ಬನ್ನಿ ಹೇಗಿದೆ ಅಂತ ತೋರಿಸ್ತೀನಿ.
ಅಡ್ಡ ಅಡ್ಡ ಮಾಡ್ತಾ ಇದೀನಿ.
ರಂಜನ್ಗೆ ಕೈ ಇಟ್ಕೊಂಡು ಲಡ್ಡುನ ನಡ್ಸೋದು ಅಂದರೆ ತುಂಬ ಇಷ್ಟ. ಅವ್ರು ಯಾವಾಗಲೂ ಎಲ್ಲೋದ್ರೂ ಮಾಡ್ತಾ ಇರ್ತಾರೆ.
ಲಡ್ಡು
ನಾವು ಈ ಪ್ಲೇಸ್ಗೆ ಲವ್ ಮಾಕ್ಟೇಲ್ ಯಾವಾಗ ರಿಲೀಸ್ ಆಯಿತೋ, ಯಾವಾಗ ನೋಡಿದ್ವೋ ಆವಾಗಿಂದ ಬರಬೇಕು ಬರಬೇಕು ಅಂದ್ಕೊಂಡಿದ್ವಿ. ನನ್ನ ಮದುವೆಗಿಂತ ಮುಂಚೆ ಎಂಗೇಜ್ಮೆಂಟ್ ಆಗಿತ್ತು, ಬಟ್ ಬರೋಕ್ಕೆ ಆಗಿರಲಿಲ್ಲ. ಇವಾಗ ಬಂದಿದ್ದೀವಿ. ನಾನೇನೋ ಟೆಂಪಲ್ ತುಂಬ ದೊಡ್ಡದಾಗಿರುತ್ತೆ ಅಂದ್ಕೊಂಡಿದ್ದೆ, ಬಟ್ ನಾನು ಅಂದ್ಕೊಂಡಂಗಿರಲಿಲ್ಲ. ಚಿಕ್ಕದಾಗಿದ್ದರೂ ತುಂಬ ನೋಡೋಕೆ ಚೆನ್ನಾಗಿತ್ತು. ಫೋಟೋಸ್ ವೀಡಿಯೋಸ್ ಮಾತ್ರ ಸಖತ್ತಾಗಿರುತ್ತೆ. ಲಡ್ಡುಗೆ ಎಲ್ಲೋದ್ರೂ ಫ್ರೆಂಡ್ಸ್, ಎಲ್ಲೋದ್ರೂ ಫ್ರೆಂಡ್ಸ್. ಅವನು ಬೇಗ ಆಟ ಆಡೋಕ್ಕೆ ಸ್ಟಾರ್ಟ್ ಮಾಡಿಬಿಡ್ತಾನೆ ಯಾರು ಸಿಕ್ಕಿದ್ರೂ. ಅಲ್ಲಿ ಬಂದಿದ್ದರು ಅಮ್ಮ ಮಕ್ಕಳಿಬ್ಬರು, ಅವರು ಆಟ ಆಡಿಸ್ತಾಯಿದ್ರು, ಆಟ ಆಡ್ತಾಯಿದ್ದ.
Hold him tight, okay? Hold him tight. Hold him tight.
Laddu
Laddu
Laddu, ನಮ್ಮನೇಲಿ ಒಬ್ರು ಲಡ್ಡು ಇದಾರಪ್ಪ. ಗುಂಡಿ, both of you see here, ಗುಂಡು.
ಚಿಕ್ಕಲ್ಲ
ಲಡ್ಡು, ಏ ಲಡ್ಡು, ಇಲ್ಲಿ ಲಡ್ಡು.
ಚಿಕ್ಕಲ್ಲ ಅಲ್ಲಿ ಲಡ್ಡು ನಿಮ್ನ ಕರೀತಿದ್ದಾರೆ ನೋಡಿ. ಲಡ್ಡು
ಇವಾಗಿದೇನ್ ಟ್ರೆಂಡಿಂಗ್ ಹೆಸರಾ ಲಡ್ಡು ಲಡ್ಡು?
ಅವ್ರ ಜೊತೆ ಆಟ ಆಡೋದ್ಮೇಲೆ ಸಿಂಗಲ್ ತೊಗೋತಾ ಇದ್ವಲ್ಲ ಫೋಟೋ, ಬೇಡ ಪಾಪ ಜೊತೆ ತೊಗೊಳ್ಳೋಣ ಅಂದ್ಬಿಟ್ಟು ನಾನು ರಂಜನ್ ತೊಗೋತಾ ಇದ್ವಿ. ಅವ್ನು ನೋಡ್ತಾನೆ ಇರಲಿಲ್ಲ, ಶೂ ಇಟ್ಕೊಂಡು ಆಟ ಆಡ್ತಾ ಇದ್ದ. ಸರಿಯಾಗಿ ಎತ್ಕೊಳ್ಳೋಣ ಅಂತ ನಿಲ್ಸ್ಕೊತಾ ಇದ್ದೀನಿ, ಅವ್ನು ನಿಲ್ತಾನೇ ಇಲ್ಲ, ಅವ್ನಿಗೆ ಶೂ ಬೇಕು. ಕೊನೆಗೆ ಅವ್ರ ಅಪ್ಪನ ಮೇಲೆ ಕುತ್ಕೊಂಡು ಸವಾರಿ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ದ. ಅವ್ರ ಅಪ್ಪನ ಇಟ್ಕೊಳ್ಳೋದು, ಜುಟ್ಟು ಹಿಡಿಯೋದು, ಅವ್ನಿಗೇನು ಗೊತ್ತಿಲ್ಲ. ಯಾರದೇ ಆದರೂ ಕೂದಲು ಸಿಕ್ಕಿದ್ರೆ ಬಿಗ್ಗಿಯಾಗಿ ಇಟ್ಕೊಬಿಡ್ತಾನೆ. ಇನ್ನು ನನ್ನ ಹಸ್ಬೆಂಡ್ ಕೇಳಬೇಕಾ, ಎಲ್ಲೋದ್ರು ಪಾಪ ಅವ್ರಿಗೆ ಇದೇ ಹಿಂಸೆ. ಹಿಂಸೆ ಅಂತೇನಿಲ್ಲ, ಮಾಡಿಕೊಡ್ತಾರೆ. ಬಟ್ ಅವ್ರಿಗೆ ಎಲ್ಲಿಗೆ ಹೋದ್ರೂ ವಿಡಿಯೋ ಮಾಡಬೇಕಲ್ಲ, ಅದೇ ಬೇಜಾರಾಗುತ್ತೇನೋ ಅಂದ್ಕೊಂಡಿದ್ದೀನಿ.
ಕೈ ಹಂಗೆ ಹಿಡ್ಕ ಹಂಗ್ ಬಂದ್ರೆ ಚೆನ್ನಾಗಿರ್ತದೆ.
ಏನಕ್ಕೂ ಬೇಜಾರು ಮಾಡ್ಕೊಳ್ಳಲ್ಲ ಅನ್ಕೋತೀನಿ, ಯಾವಾಗಲೂ ವೀಡಿಯೋಸ್ ಮಾಡಿಕೊಡ್ತಾರೆ. ಹಾಗೆ ಅಲ್ಲೊಂದು ಚಿಕ್ಕದಾಗಿ ನಾನು ರಂಜನ್ ಒಂದು ವಿಡಿಯೋ ಮಾಡ್ಕೊಂಡ್ವಿ. ಹೇಗಿದೆ ಅಂತ ಕಮೆಂಟ್ ಮಾಡಿ, ಚೆನ್ನಾಗಿದೆಯಾ? ಸುಮ್ಮನೆ ಯಾವುದು ವೀಡಿಯೋಸ್ ಇರೋಲ್ಲ, ನಾವು ಜಾಸ್ತಿ ಹೊರಗಡೆ ಹೋದಾಗ ತುಂಬ ವೀಡಿಯೋಸ್ ಮಾಡ್ಕೊಳ್ಳಲ್ಲ, ಸಿಕ್ಕಿದಾಗ ಒಂದೊಂದು ಮಾತ್ರ ತೊಗೋತೀವಿ.
ಏ ನೋಡ್ತಾನೆ ಇಲ್ಲ ಈಗ.
ಲಡ್ಡು
ಇವಳು ಮೊಬೈಲ್ ಆ ಕಡೆ ಈ ಕಡೆಗೆ ತಿರ್ಗಿಕ್ಕಿಲ್ಲ, ಇವಳು ಕಾಣಕ್ಕೋಸ್ಕರ.
ಬರ್ಬಿಟ್ಟಿ.
ಹಂಗೆ ಹೋಗೋಣ, ಬೆಟ್ಟಂಗೆ ಕಾಣಲಿ ಬೆಟ್ಟ ಫುಲ್.
Ready, 1 2 3 start. ಅಲ್ಲಿ ಅಲ್ಲಿ ಆಯ್ ಅಲ್ಲಿ ನೋಡವಲ್ಲಿ ಇವನ್ ತೋರ್ಸು ಫಸ್ಟ್, ಇವನ್ನ ಫಸ್ಟಿಂದ ಮಾಡು. ಐ.
ನಾವಿಲ್ಲಿಗೆ ಬಂದಾಗ ಯಾವ ಫಾಗ್ ಅಥವಾ ಏನು ಮಳೆ ಥರ ಏನೂ ಇರಲಿಲ್ಲ, ನಾರ್ಮಲಾಗೇ ಇತ್ತು. ನಮಗೆ ಮಳೆ ಬರಲಿ ಅಂತ ಅನ್ಕೋತಾ ಇದ್ಲು ನನ್ನ ತಂಗಿ ಮತ್ತು ನನ್ನ ಫ್ರೆಂಡು, ಯಾಕಂದರೆ ಅವರು ಮಳೇಲಿ ನೆನೆಯೋಕೆ ಇಷ್ಟ ಅಂತ. ಸೊ ನನಗಂತೂ ಬರಬಾರ್ದಪ್ಪ, ಯಾಕಂದರೆ ನಾನು ನೆನೆಯಾಗಿಲ್ವಲ್ಲ ಅದಕ್ಕೆ. ಸಡನ್ಲಿ ಫಾಗ್ ತುಂಬಾ ಬಂದ್ಬಿಡ್ತು. ಎಷ್ಟು ಕೋಲ್ಡ್ ಆಯಿತು ಅಂದರೆ ನಾನು ಲಡ್ಡುನ ಕಾರ್ ಹತ್ರ ಕಳಿಸೇಬಿಟ್ಟೆ, ಬೇಗ ಹೋಗು ಅಂತ, ನಾನೊಂದು ಕ್ಲಿಪ್ ತೊಗೊಂಬರ್ತೀನಿ ಅಂತ. ಅಷ್ಟು ಫಾಗು ಫುಲ್ಲು ಕೋಲ್ಡ್ ಆಗೋಯ್ತು. ನಾವು ಬೇಗ ಅಲ್ಲಿಂದ ಹೊರಟ್ಬಿಟ್ವಿ. ನನಗೆ ಪಾಪುಗೆ ಕೋಲ್ಡ್ ಆಗುತ್ತೆ ಅಂತ.
ಲಡ್ಡು ಸಾಕು ಬಿಡಮ್ಮ.
ಆಮೇಲೆ ಹೊರಟಾದ್ಮೇಲೆ ಲಡ್ಡು ಅವ್ರ ಹತ್ರ ಯಾವಾಗಲೂ ಜುಟ್ಟಿಟ್ಕೊಂಡು ಎಳೆಯೋದು ಕಚ್ಚೋದು ಮಾಡ್ತಿರ್ತಾನೆ. ನೀವೇ ನೋಡ್ತಿರ್ಬೋದು, ರೋಡಲ್ಲೂ ಕೂಡ ಅಷ್ಟು ಫಾಗ್ ಬೀಳ್ತಾಯಿತ್ತು. ಎಷ್ಟು ಸಡನ್ಲಿ ಬಂದಿದ್ದು ಒಂಥರ ಖುಷಿ ಆಯಿತು ಅದು ನೋಡೋದಕ್ಕೇ. ಫಾಗ್ ಹೇಗೆ ಬೀಳ್ತಾಯಿತ್ತು ಅಂದರೆ ಫುಲ್ಲು ಒಂಥರ ಮೋಡ ಮೂವ್ ಆಗುತ್ತಲ್ಲ, ಅದೇ ಥರ ಫಾಗ್ ಕೂಡ ಬೀಳ್ತಾಯಿತ್ತು. ಅಲ್ಲಿಂದ ನಾವು ಹೊರಟ್ವಿ. ರೋಡಲ್ಲಿ ಚೆನ್ನಾಗಿತ್ತು, ಕ್ರಾಸಿಂಗ್ ಕ್ರಾಸಿಂಗ್ ರೋಡ್ಗಳಲ್ವ, ಅಲ್ಲಿ ಸುತ್ತಮುತ್ತ ವ್ಯೂ ನೋಡೋದಕ್ಕೇ ಸಖತ್ತಾಗಿರುತ್ತೆ. ಸಕಲೇಶ್ಪುರ ಚಿಕ್ಕಮಗಳೂರು ಸೈಡೆಲ್ಲ ತುಂಬಾ ಚೆನ್ನಾಗಿತ್ತು. ಹಾಗೆ ನಾನು ಕೂಡ ರೋಡಲ್ಲಿ ತಲೆನ ಆಚೆಗೆ ಹಾಕಿ ಹಾಗೆ ಒಂದು ವಿಡಿಯೋ ಮಾಡಿಕೊಂಡು, ಇನ್ನು ನಮ್ಮ ರಂಜನ್ ತರಲೆ ಕೇಳಬೇಕಾ ಕಾರ್ ಓಡಿಸ್ಬೇಕಾದ್ರೆ, ಅವರಂತೂ ಸುಮ್ಮನೆ ಓಡಿಸೋರೆ ಎಲ್ಲ ಏನಾದರೂ ಕಾಮಿಡಿ ಮಾಡ್ತಾ ಇರ್ತಾರೆ. ಅವ್ರ ಕಾಮಿಡಿನೆಲ್ಲ ಎಂಜಾಯ್ ಮಾಡಿಕೊಂಡು ನನಗಂತೂ ಇದುವರೆಗೂ ರಂಜನ್ ಜೊತೆ ಟ್ರಾವೆಲಿಂಗ್ ಮಾಡ್ಬೇಕಾದ್ರೆ ಒಂದಿನನೂ ಕೂಡ ಬೋರ್ ಆಗೇ ಇಲ್ಲ. ನನ್ನನ್ನು ಬೋರ್ ಆಗೋ ಥರ ಎಲ್ಲೂ ಕರ್ಕೊಂಡೇ ಹೋಗಿಲ್ಲ ಅವರು. ಯಾವಾಗಲೂ ಕಾಮಿಡಿ ಮಾಡಿಕೊಂಡು ಚೆನ್ನಾಗಿ ಕರ್ಕೊಂಡು ಹೋಗ್ತಿರ್ತಾರೆ.
ರಂಜೋಣ
ಮತ್ತು ನನಗೆ ಟ್ರಾವೆಲಿಂಗಲ್ಲಿ ಬೇಗ ನಿದ್ದೆ ಬರುತ್ತೆ. ಸೊ ಇವ್ರು ಈ ಥರ ಮಾಡೋದ್ರಿಂದೆಲ್ಲ ನಾನು ನಿದ್ದೆನೇ ಮಾಡಲ್ಲ.
ಅಪ್ಪ ಅಪ್ಪ.
ನಾವು ಹಾಗೆ ಚಿಕ್ಕಮಂಗ್ಳೂರಲ್ಲಿ ಊಟ ಮುಗಿಸ್ಕೊಂಡು ಹೊಟ್ಟೆ ಹಸ್ವಾಗ್ತಾಯಿತ್ತು ಅಂತ ನೆಕ್ಸ್ಟ್ ನೈಟ್ ಸೆಲೆಬ್ರೇಷನ್ಗೆ ಅವರು ಕೇಕ್ ತರೋದಕ್ಕೆ ಹೋಗಿದ್ರು. ನಾನು ಕಾರಲ್ಲೇ ಇದ್ದೆ. ಅವಳೇನೋ ನಂಗೆ ಲಾಲಿಪಾಪ್ ಬೇಕು ಅಂತ ಕೇಳ್ತಾ ಇದ್ಲು ಅಂತ ರಂಜನ್ ಲಾಲಿಪಾಪ್ ಕೊಡ್ಸೋಕೆ ಹೋದರು.
ಸ್ಮೇಲ್
ನಾನು ನೆಕ್ಸ್ಟು ನಮ್ಮದು ಸೆಲೆಬ್ರೇಷನ್ ವೀಡಿಯೋನ ನೆಕ್ಸ್ಟ್ ವೀಡಿಯೋ ಕಂಟಿನ್ಯೂ ಮಾಡ್ತೀನಿ, ಮಿಸ್ ಮಾಡದೆ ನೋಡಿ.
ಬೇಡ ಬೇಡ ಬೇಡ.
ನಾವು ಎಲ್ಲಿ ಯಾವ ರೆಸಾರ್ಟ್ಗೆ ಹೋಗ್ತೀವಿ, ರೆಸಾರ್ಟ್ ಹೇಗಿತ್ತು ಮತ್ತು ಅಲ್ಲಿ ಹೇಗೆ ಫನ್ ಮಾಡ್ತೀವಿ, ಸೆಲೆಬ್ರೇಟ್ ಹೇಗೆ ಮಾಡ್ಕೋತೀವಿ ಅಂತ ತೋರಿಸ್ತೀನಿ. ಮಿಸ್ ಮಾಡದೆ ಆ ವಿಡಿಯೋನೂ ಕೂಡ ನೋಡಿ. Thank you for watching. Next ವಿಡಿಯೋದಲ್ಲಿ ಸಿಗ್ತೀನಿ ಪಾರ್ಟ್ ಬಿಲಿ. ಬಾಯ್ ಬಾಯ್.